ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ನಮ್ಮ ಸೌಜು ರೆಡಿಯಾಗಿ ನಮ್ಮ ಮೌಶಿ ಮನೆಗೆ ಇವತ್ತು ಹೋಗ್ತಾ ಇದ್ದೇವೆ. ಸೌಜುಗೆ ನಾನು ಸಿಂಪಲಾಗಿ ಒಂದು ಡ್ರೆಸ್ ಹಾಕಿದ್ದೆ. ಇವಾಗ ಒಂದು ಟೈಮಿಂಗು 12 ಗಂಟೆ ಅಂತೂ ಆಗಿದೆ. ಇವಾಗ ನಾವು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇವಾಗ ನನಗೆ ಒಂದು ಸ್ವಲ್ಪ ಲಾಗ್ ಹಾಕಲಿಕ್ಕೆ ಆಗ್ತಾ ಇಲ್ಲ, ಯಾಕೋ ಏನೋ ಒಂದು ಸ್ವಲ್ಪ ಮನೆಯಲ್ಲಿ ಸೌಜುಂದು ಹಾಗೆ ಹೀಗೆ ಅಂತ ಇರುತ್ತಲ್ಲ, ನನಗೆ ಎಡಿಟಿಂಗ್ ಮಾಡಲಿಕ್ಕೂ ನನಗೆ ಒಂದು ಸ್ವಲ್ಪ ಲೇಟ್ ಆಗ್ತಾ ಇದೆ. ಈಗ ನೋಡಿ ಫ್ರೆಂಡ್ಸ್, ನಾನು ಆಟೋದಲ್ಲಿ ಹೋಗ್ತಾ ಇದ್ದೇವೆ ನಮ್ಮ ಮೌಶಿ ಮನೆಗೆ. ಅಷ್ಟೊತ್ತಿಗೆ ಇಲ್ಲಿ ರೋಡ್ದು ಆಟೋ ಅಷ್ಟೊತ್ತಿಗೆ ಗೇಟ್ ಹಾಕ್ಬಿಟ್ಟಿತ್ತು, ರೈಲ್ವೆ ಬರ್ತಾ ಇತ್ತು. ಅಷ್ಟೊತ್ತರ ಒಂದು ಸ್ವಲ್ಪ ಆಟೋ ಅಲ್ಲೇ ನಿಂತಿತ್ತು. ಸೌಜು ಎಷ್ಟೊತ್ತನ ಅದನ್ನೇ ನೋಡ್ಕೋತ ಹೊಸದು ಅನ್ನಿಸ್ತು ಅವನಿಗೆ. ಆಮೇಲೆ ನಾವು ಇಲ್ಲಿಗೆ ಬಂದ್ವಿ ಫ್ರೆಂಡ್ಸ್. ಸೌಜುನ್ ಲಾಸ್ಟ್ ಟೈಮ್ ಬಂದಿದ್ದವಂಗೆಲ್ಲ ನೆನಪಿತ್ತು, ಯಾವಾಗಲೂ ಮೇಲ್ಗಡೆ ಹೋಗಿದ್ದೆ ನೆನಪು ಅವನಿಗೆ. ಅದನ್ನು ನೆನ್ಪಿಟ್ಟಿದ್ದೆ. ಲಾಸ್ಟ್ ಟೈಮ್ ಬಂದಿದ್ದು ಅವ್ನಿಗೆ ಮೇಲೆ ಹೋಗೋಣ ಹೋಗೋಣ ಅಂತ ಬಂದ್ಕೊಳ್ಳೋನೆ ಮೇಲ್ಗಡೆನೇ ಹತ್ಬಿಟ್ಟ. ಅಲ್ಲೇ ಡೂಪ್ಲೆಕ್ಸ್ ಇದೆ ಅಲ್ಲ ಅವ್ರ ಮನೆ, ಅಲ್ಲಿ ಅವ್ರಿಗೆ ಹಾಕಿದ್ರು ಜೋಕಾಲಿನ, ಅಲ್ಲೇ ಆಡಬೇಕಂತ ಹೇಳಿ ಆಡ್ತಾ ಇದ್ದ. ಎಷ್ಟೊತ್ತನ ಆಡ್ದೆಲ್ಲ, ಮತ್ತು ಆ ಕಡೆ ಈ ಕಡೆ ಒಂದು ಸ್ವಲ್ಪ ಸುತ್ತಾಡಿ ನೋಡಿದ, ಏನೇನೇನೋ ಸಾಮಾನು ಎಲ್ಲ ಕಡೆ ಕಿತ್ತಾಡಿ ಕಿತ್ತಾಡಿ. ಆಮೇಲೆ ನಂಗೆ ಆ್ಯಕ್ಚುಲಿ 12 ಗಂಟೆಗೆ ನಿದ್ದೆ ಟೈಮನ್ನು ಕೂಡ, ಅದನ್ನೇ ನಿದ್ದೆನೂ ಬಂತಿತ್ತು ಅವನಿಗೆ. ಅವನಿಗೆ ನಿದ್ದೆ ಮಾಡಿಸ್ಬೇಕಂತ ನಾನು ತೂಗಿದೆ, ಅವ್ನು ಜಲ್ದಿನೇ ಮಲ್ಕೊಂಡು ಬಿಟ್ಟ ಫ್ರೆಂಡ್ಸ್. ತುಂಬ ಸೆಕೆ ಇದೆ ಫ್ರೆಂಡ್ಸ್ ಇವಾಗಂತೂ ಬಿಜಾಪುರ್ನಲ್ಲಿ. ಈಗ ನೋಡಿ ಫ್ರೆಂಡ್ಸ್, ಮಲ್ಕೊಂಡಿದ್ದಾನೆ. ನಾನು ಕೂದಲನ್ನು ತೊಳ್ಕೊಂಡಿದ್ದೆ, ಬಿಟ್ಕೊಂಡಿದ್ದೆ ಆ್ಯಕ್ಚುಲಿ ಹೊರಗಡೆ ಹೋಗೋ ಹೊತ್ತಿಗಂದ್ರೆ ಫುಲ್ ಸೆಕೆಗಾಗಿ ನಾನು ಮೇಲ್ಗಡೆನೇ ಕಟ್ಕೊಂಡ್ಬಿಟ್ಟೆ. ಇವಾಗಂತೂ ಅಷ್ಟು ಸೆಕೆ ಆಗ್ತಾಯಿತ್ತು. ಅಷ್ಟೊತ್ತಿಗೆ ನಮ್ಮ ಮೌಶಿ ಅಡುಗೆ ರೆಡಿ ಮಾಡ್ತಾಯಿದ್ರು. ಮಸಾಲೆ ರೈಸ್ ಅಂತ ಮಾಡಿದರು ಫ್ರೆಂಡ್ಸ್. ಅವತ್ತಂತೂ ಸೂಪರಾಗಿತ್ತು ಮಸಾಲೆ ರೈಸ್ ಅಂತಂತಂದರು. ಏನೋ ಎಷ್ಟೊತ್ತರ ಮಾತಾಡ್ಕೊತ ಹಾಗೆ ಹೀಗೆ ಅಂತೇಳಿ ನಮಗೆ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಅವ್ರ ಮನೆಯಲ್ಲಿ ಮೌಶಿ ಜೊತೆ ಮೌಶಿ ಮಗಳು ಅವರೆಲ್ಲರೂ ಇದ್ದರು. ನಮ್ಮ ಮಕ್ಕಳು ಮೌಶಿ ಮಕ್ಕಳು ಹೊತ್ತು ಸೌಜು ಜೊತೆ ಆಟ ಆಡ್ಕೋತ ಎಂಜಾಯ್ ಮಾಡ್ಕೋತಾ ಇದ್ವಿ ಅವತ್ತು. ಮೌಶಿಗನ್ನು ಸೂಪರಾಗಿ ಮಾಡಿದರು ಅಡುಗೆ ಆಯಿತು ಎಲ್ಲ ಸ್ಪೆಷಲಾಗಿ ಖೀರತ್ತು ಎಲ್ಲ ಮಾಡಿದರು. ಇದು ಮಸಾಲೆ ರೈಸ್ಗೆ ಅವರು ಪ್ರಿಪೇರ್ ಮಾಡ್ತಾಯಿದ್ರು. ಸೌಜು ಅಷ್ಟೊತ್ತಿಗೆ ಒಂದು ಸ್ವಲ್ಪ ಆಟ ಆಡ್ತಾಯಿದ್ದ. ನಾನು ಅವನ ಜೊತೆ ಆಟ ಆಡಬೇಕಂತ ಅನ್ಕೋತಾ ಇದ್ದೆ. ಮೌಶಿ ಜೊತೆ ಒಂದು ಸ್ವಲ್ಪ ಆಟ, ಸಾರಿ, ಅವನ ಜೊತೆ ಆಟ ಆಡಬೇಕಂತ ಮಾಡಿದ್ದೆ ನಾನು. ಇವಾಗ ನೋಡಿ ಫ್ರೆಂಡ್ಸ್, ಸೌಜು ಹೇಗೆ ತೊಗೊಂಡು ಆಟ ಆಡ್ತಾಯಿದ್ದಾನೆ. ಎಲ್ಲನೂ ಹೊಸ ಹೊಸದನ್ನೇ ಅವ್ನಿಗೆ ಒಂದೊಂದೇ ಕೊಡ್ತಾಯಿದ್ರು ನಮ್ಮ ಮೌಶಿ ಮಕ್ಕಳು. ಅದನ್ನು ತಗೋ ಸೌಜು, ಇದನ್ನು ತಗೋ ಅಂತ ಹೇಳಿ ಬಾಲು ಆ ಥರ ಅವ್ರಿಗೇನೇನು ಸ್ಪೆಷಲ್ ಅನ್ನಿಸ್ತಾ ಇದ್ದಲ್ಲ ಒಂದೊಂದೇ ಐಟಮ್ ಅವನು ಆಟ ಆಡಿ ಆಟ ಆಡಿ ಮುಗಿಸ್ತಾ ಇದ್ದ. ಅವ್ನಿಗೆ ಹಿಂಗೆ ಬೇರೆ ಬೇರೆದು ಏನಾದರೂ ಬೇಕಾಗ್ತಾ ಇರುತ್ತೆ. ಆಮೇಲೆ ಒಂದು ಸ್ವಲ್ಪ ನಾವು ಊಟ ಆತು ಎಲ್ಲ ಮಾಡಿಕೊಂಡು ಸಾಯಂಕಾಲ 4 ಗಂಟೆಗಂತೂ ಆಯಿತು ಫ್ರೆಂಡ್ಸ್. ಸೌಜುಗೆ ತೆಳಗೆ ಹೋಗ್ಬೇಕಂತ ಅನ್ನಿಸ್ಲಿಕ್ಕತ್ತು, ಕೆಳಗಡೆ ಕರ್ಕೊಂಡು ಹೋಗುವಂತ ಅದನ್ನ ತೆಗಿ ಅಂತ ಬಾಗಿಲ ಹಾಕಿದ್ರು. ಬಿಸಿಲು ಬರುತ್ತೆ ಅಂತ ನಾವು ಬಾಗಿಲ ಹಾಕಿದ್ವಿ, ಅದನ್ನು ತೆಗಿ ಅಂತ ತೆಗ್ಸಿದ. ಕೆಳಗಡೆ ಹೋಗುಮ್ಮ ಅಂತ ಹೇಳಿ ಅನ್ಲಿಕತ್ತ. ಅಲ್ಲಿ ಕೆಳಗಡೆ ಅವನಿಗೆ ಸ್ಪೇಸ್ ಇದೆ, ಅಲ್ಲಿ ಆಟ ಆಡಲಿ. ಲಾಸ್ಟ್ ಟೈಮ್ ಇನ್ನೂ ತನಕ ಅದು ನೆನಪಿತ್ತೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಅಲ್ಲಿ ಕೆಳಗಡೆ ಹೋಗುಮ್ಮ ಅಂತ ಅಂತಿದ್ದ. ಅದಕ್ಕೆ ಮತ್ತೆ ನಾವು ಅವನಿಗೆ ಕೆಳಗಡೆ ಕರ್ಕೊಂಡು ಹೋಗ್ಬೇಕಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ.
ಸಿಕ್ಕಾಪಟ್ಟೆ ಬಿಸಿಲಾಗ್ತದೆ. ಈ ಸಲ ಚಳಿಗಾಲದಲ್ಲಿ ಬಿಜಾಪುರ ನನಗೆ ಹಾಗೆ ಅನ್ನಿಸ್ತಾ ಇದೆಯೇನೋ ಗೊತ್ತಿಲ್ಲ ಫ್ರೆಂಡ್ಸ್, ತುಂಬ ಸೆಕೆ ಅಂತ ಇದೆ. ಈಗ ಮಧ್ಯಾಹ್ನ 4 ಗಂಟೆ ಆಗ್ತಾಯಿದ್ರು, ಮಧ್ಯಾಹ್ನ ಸಾಯಂಕಾಲ ಬರ್ತಾಯಿದ್ರು, ಇನ್ನೂ ಸೆಕೆನೂ ಹೋಗ್ತಾ ಇದ್ದಿದ್ದಿಲ್ಲ, ಅಷ್ಟು ಬಿಸಿಲೂ ಇತ್ತು. ಒಂದು ಸ್ವಲ್ಪ ಸೆಕೆ ಸೆಕೆನೇ ಅನ್ನಿಸ್ತಾ ಇತ್ತು. ಸೌಜು ನೋಡಿ ಹೇಗೆ ಆಟ ಆಡ್ತಾ ಇದ್ದಾನೆ, ಕೆಳಗಡೆ ಬಂದ. ಹೀಗೆ ಏನೇನು ಸಾಮಾನು ಸಿಗುತ್ತೋ ಅದನ್ನು ತೊಗೊಂಡು ಆಟ ಆಡ್ಲಿಕ್ಕೆ ಹತ್ಬಿಟ್ಟಿದ್ದ. ಅವನ ಜೊತೆ ನಾವು ಒಂದು ಸ್ವಲ್ಪ ಟೈಮ್ ತೆಗೆದ್ವಿ, ನಮ್ಮ ಮೌಶಿ ಮಗಳು ಹಾಗೆ ಹೀಗೆ ಅಂತ ಹೇಳಿ ಮಾತಾಡ್ತಾ ಇದ್ವಿ. ಸೌಜುನ ಹಾಗೆ ಹೀಗೆ ಏನೋ ಕಿತ್ತಾಡ್ತಾ ಇದ್ದ, ಸಾಮಾನು ಎಲೆ ಗಿಲೆ ಆಯಿತು ಎಲ್ಲ ಏನೋ ಹೊಸದೆಲ್ಲ ಅನ್ನಿಸ್ತಾ ಇತ್ತು. ನೋಡಿ ಫ್ರೆಂಡ್ಸ್, ಎಲ್ಲ ಅದು ಬಟ್ಟೆ ಎಲ್ಲ ಕ್ಲಿಪ್ ಎಲ್ಲ ಹಾಕೋವೆಲ್ಲ ತೊಗೊಂಡು ಆಟ ಆಡ್ತಾ ಇದ್ದ. ನಾನು ಅವನ ಜೊತೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ನೋಡಿ ಫ್ರೆಂಡ್ಸ್, ಇವಾಗ ನನಗೆ ಯಾಕೋ ಒಂದು ಸ್ವಲ್ಪ ಹೀಗೆ ಲೈಫ್ನಲ್ಲಿ ಹೇಗಿರುತ್ತೇನೋ ಹೇಳಿಕ್ಕೆ ಬರೋದಿಲ್ಲಲ್ಲ ಫ್ರೆಂಡ್ಸ್. ನಾ ಎಷ್ಟೋ ಈಗೆಲ್ಲ ವೀಡಿಯೋಸ್ ಎಲ್ಲ ಹಾಕ್ತಾ ಇದ್ದೀನಿ, ಬಟ್ ಇವಾಗ ನನಗೆ ಯಾಕೋ ಹಾಕ್ಲಿಕ್ಕೇನೋ ಒಂದು ಸ್ವಲ್ಪ ಆಗ್ತಾಯಿದೆ, ಎಡಿಟಿಂಗ್ ಅದು ಮಾಡೋದೆಲ್ಲ ಒಂದು ಸ್ವಲ್ಪ ಲೇಟ್ ಆಗ್ತದೆ. ಅದಕ್ಕೆಲ್ಲರಿಗೂ ನಾನು ಸಾರಿನೂ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. ಪ್ಲೀಸ್ ನನ್ನ ಚಾನಲ್ಗೆ ನೀವು ಸಪೋರ್ಟ್ ಮಾಡೋದನ್ನು ನಿಲ್ಲಿಸಬೇಡಿ. ನಾನು ಆದಷ್ಟು ರೆಗ್ಯುಲಾರಿಟಿ ಮೇಂಟೈನ್ ಮಾಡಲಿಕ್ಕೆ ಅಂತ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಎಲ್ಲರೂ ಅಂತ ಕೇಳಿಸ್ಕೊತಾ ಇದ್ದೀನಿ. ಇದು ನಾನು ನೈಟಿ ತೊಗೊಂಡಿದ್ನಲ್ಲ ಫ್ರೆಂಡ್ಸ್, ಅದನ್ನು ನಾನು ತೊಗೊಂಬಂದಿದ್ದೆ. ಅದು ಫಿಟ್ಟಿಂಗ್ ಒಂದು ಸ್ವಲ್ಪ ಮಾಡಿಸ್ಬೇಕು ಅಂತ ಹೇಳಿ ಮೌಶಿ ಮನೆಗೆ ಅಲ್ಲಿ ನಾವು ನೈಟಿನೂ ಕೊಟ್ಟು ಬಂದ್ವಿ, ಮೌಶಿ ಮನೆ ಹತ್ರ ಇದ್ದಾರೆ ಅಂತ ಹೇಳಿ. ಆ್ಯಕ್ಚುಲಿ ಮೌಶಿನೇ ಲಾಸ್ಟ್ ಟೈಮ್ ನನಗೆ ಡ್ರೆಸ್ ಅಂತೂ ಹಿಡಿದು ಕೊಟ್ಟಿದ್ರು, ಬಟ್ ಅವ್ರ ಮಷೀನ್ ಒಂದು ಸ್ವಲ್ಪ ಏನೋ ಜಾಮ್ ಆಗಿತ್ತು, ಅದೇನೋ ಹಿಡಿಲಿಕ್ಕೆ ಆಗ್ತಾ ಇದ್ದಿಲ್ಲ ಅಂತ ನಾವು ಹೊರಗಡೆನೇ ಕೊಟ್ಟು ಬಂದ್ವಿ. ಅಷ್ಟೊತ್ತಿಗೆ ಪಾರ್ಸಲ್ ಬಂದಿತ್ತು. ನಮ್ಮ ಮೌಶಿ ಮಗಳು ಸ್ವೆಟ್ ಶರ್ಟನ್ನು ತರಿಸಿದ್ಲು. ಅದು ಹೇಗಿದೆ ಅಂತ ನಿಮ್ಮ ಕಡೆಯೂ ತೋರಿಸ್ತಾ ಇದ್ದೀನಿ, ನಿಮ್ಮಲ್ಲೂ ಶೇರ್ ಮಾಡ್ಕೋತಾ ಇದ್ದೀನಿ. ಬ್ರೌನ್ ಕಲರ್ದು ಇತ್ತು ಫ್ರೆಂಡ್ಸ್, ಚೆನ್ನಾಗಿತ್ತು ನೋಡ್ಲಿಕ್ಕೂ, ರೀಸ್ನೇಬಲ್. ಮೀಶೋದಲ್ಲೇ ಆರ್ಡ್ರ್ ಮಾಡಿದ್ಲು ಅವಳು. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ ನೀವು ಕಮೆಂಟ್ ಮಾಡಿ ಹೇಳಿ, ನನಗೆ ತೋರಿಸ್ತಾ ಇದ್ದೀನಿ. ಕ್ವಾಲಿಟಿ ವೈಸ್ನು ಸೂಪರಾಗಿತ್ತು, ಚೆನ್ನಾಗಿತ್ತು. ಅವಳಿಗೂ ಇಷ್ಟ ಹಾಕ್ಕೊಂಡು ನೋಡಿ ತೋರಿಸಿದ್ಲು, ನಮ್ಗೆ ಹೇಗಿದೆ ಹೇಳಕ್ಕ ಅಂತ ಹೇಳ್ತಾ ಇದ್ಲು. ಚೆನ್ನಾಗಿತ್ತು ನೋಡ್ಲಿಕ್ಕೂ ಸೂಪರಾಗಿತ್ತು. ಇದನ್ನು ಕಾಲೇಜ್ಗೆ ಅದು ಯಾವುದಾದ್ರೂ ಸ್ಟೂಡೆಂಟ್ಸ್ ಅಥವಾ ಇದಂತಂದರೆ ಆರ್ಡ್ರ್ ಮಾಡಲಿಕ್ಕೆ ಚಲೋ, ಎಲ್ಲರಿಗೂ ಹಾಕೋಬೋದು. ಯೂಶ್ವಲಿ ಕಾಲೇಜ್ನಲ್ಲಿ ಎಲ್ಲರೂ ಪ್ರತಿದಿನವೂ ಬೇರೆ ಬೇರೆ ಡ್ರೆಸ್ ಅಂತೂ ಹಾಕ್ಕೊಳ್ಳಿಕ್ಕೆ ಅನ್ನಿಸ್ತಿರ್ತದಲ್ಲ, ಇದನ್ನು ಒಂದು ಸಲ ಹಾಕ್ಕೊಂಡು ಟ್ರೈ ಮಾಡ್ಬೋದು ಅಂತ ಹೇಳಿ ಅನಿಸುತ್ತೆ. ಆಮೇಲೆ ಸಾಯಂಕಾಲ ಆಯಿತು ಫ್ರೆಂಡ್ಸ್, ನಾವು ಮತ್ತೆ ನಮ್ಮ ಮನೆಗೆ ಹೊರಟ್ವಿ ಫ್ರೆಂಡ್ಸ್. ಹೀಗಿತ್ತು ನೋಡಿ ಅವ್ರ ಮನೇಲಿದ್ದಿದ್ದ ಮೌಶಿ ಮನೆದು ಒಂದು ನಿಮಗೆ ಹಂಚ್ಕೊಂಡು. ನೆಕ್ಸ್ಟ್ ಮರುದಿನ ಫ್ರೆಂಡ್ಸ್, ನಮ್ಮ ವಿಜು ಅಂದರೆ ನನ್ನ ಬೆಸ್ಟ್ ಫ್ರೆಂಡು, ಅವಳು ಬೆಂಗಳೂರಿಂದ ಬಂದಿದ್ಲು. ಲಾಸ್ಟ್ ಟೈಮೂ ಅದೇ ಭೇಟಿನೇ ಆಗಿತ್ತು ಫ್ರೆಂಡ್ಸ್. ಈ ಥರ ನಾವು ಹೋದಾಗೂ ಅವಳು ಬಂದಿದ್ಲು. ಆಗ ನೋಡಿ ಫ್ರೆಂಡ್ಸ್, ಅವಳು ಫೋನ್ ಕಾಲ್ನ ಇತ್ತು, ಮಾತಾಡ್ತಾ ಇದ್ಲು. ಸೌಜು ನಾವು ನಮ್ಮ ಫ್ರೆಂಡು ಮತ್ತು ಒಂದು ಸ್ವಲ್ಪ ಹೊರಗಡೆ ಹೋಗಬೇಕಂತ ಹೇಳಿ ಹೋಗ್ತಾ ಇದ್ದೀವಿ. ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಹೊರಗಡೆ ಒಂದು ಸ್ವಲ್ಪ ಏನಾದರೂ ಸುತ್ತಾಡಿ ಒಂದು ಹಾಗೆ ಹೀಗೆ ಮಾತಾಡ್ಕೊಂಡೋದ್ರು ಆಯಿತು, ಏನಾದರೂ ತೊಗೊಂಡು ಬರೋದು ಅಂತ ಮಾರ್ಕೆಟಿಂಗ್ ಬಿಜಾಪುರ ಮೇನ್ ಮಾರ್ಕೆಟು ಗಾಂಧಿ ಚೌಕಿಗೆ ಹೋಗಬೇಕಂತ ಹೇಳಿ ನಾವು ಹೋಗ್ತಾ ಇದ್ದೀವಿ. ಸೌಜು ದೊಡ್ಡವನಾಗಿದ್ದಾನೆ ಅಂತ ಹೇಳಿ ಅಂತ ಇದ್ಲು ಅವಳು.
ಒಂದು ಸ್ವಲ್ಪ ಎಲ್ಲ ಮಾತಾಡೋದು ಒಂದು ಸ್ವಲ್ಪ ಕಲ್ತಿದ್ದಾನೇನೋ ಅಂತ ಕೇಳ್ತಾ ಇದ್ಲು ಕ್ಯಾಶುವಲ್ ಆಗಿ. ಆದರೆ ಇನ್ನೊಂದು ಸ್ವಲ್ಪ ಮಾತಾಡ್ತಾ ಏನೇನಿಲ್ಲ ಫ್ರೆಂಡ್ಸ್. ಇನ್ನು ಸೌಜು ಯಾಕೋ ಏನೋ ಅವನು ಏನೋ ಒಂದು ಸ್ವಲ್ಪ ಅಷ್ಟೇ, ಸ್ವಲ್ಪ ಪಪ್ಪ ಆತು ಹಿಂಗೆ ಅಂತಂತಾನೆ ಅಷ್ಟೇ. ಏನಾದರೂ ಮಾತಾಡ್ಲಿಕ್ಕೆ ಟ್ರೈ ಮಾಡ್ತಾನೆ ಅಷ್ಟೇ, ಇನ್ನೂ ಮಾತಾಡ್ಲಿಕ್ಕೆ ಬರ್ತಾ ಇಲ್ಲ ಅವನಿಗೆ. ನಮ್ಮ ಅಷ್ಟರೊಳಗೆ ಇಲ್ಲಿ ನೋಡಿ ಫ್ರೆಂಡ್ಸ್, ನಾವು ಗಾಂಧಿ ಚೌಕ್ನಲ್ಲಿ ಬಂದು ಒಂದು ಸ್ವಲ್ಪ ಹುಡುಗ್ಯಾರ್ದು ಇರ್ತದಲ್ಲ ಫ್ರೆಂಡ್ಸ್, ಹಾಗೆ ಹೀಗೆ ಅಂತ ಹೇಳಿ ಕ್ಲಿಪ್ಸ್ ಅಥವಾ ಅಂಥವು ಇಂಥದ್ದು ತೊಗೋಬೇಕಂತ ಹೇಳಿ ಮೇನ್ ಮಾರ್ಕೆಟ್ನಲ್ಲಿ, ಶಾಸ್ತ್ರಿ ಮಾರ್ಕೆಟ್ನಲ್ಲಿ ನಾವು ಬಂದಿದ್ವಿ. ಸೌಜುಗೆ ನಿದ್ದೆ ಟೈಮ್ ಬಂದುಬಿಟ್ಟಿತ್ತು. ಮಲ್ಕೋ ಮಲ್ಕೋ ಅಂದರು ಅವನು ಅಲ್ತು ಮಲ್ಕೊಂಡೇ ಇದ್ದಿದ್ದಿಲ್ಲ ಅವತ್ತು. ಅಲ್ಲಿ ಹೋಗಿಟ್ಟು ನಮ್ಗೆ ನಿದ್ದೆ ಸ್ಟಾರ್ಟ್ ಆಗಿಬಿಡ್ತು. ಆಮೇಲೆ ಅಳ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ನಮಗೆ ಅರ್ಧಂಬರ್ಧನೇ ಶಾಪಿಂಗ್ ಮಾಡಿಸಿದ ಮತ್ತೆ ಅವನು. ನಾವು ಮತ್ತೆ ಬರಬೇಕಾಯ್ತು. ಒಂದು ಸ್ವಲ್ಪ ಮೆಡಿಸಿನ್ ಅದು ತೊಗೊಳಿದ್ದು ಫ್ರೆಂಡ್ಸ್, ಅಲ್ಲಿ ಬಂದಿದ್ವಿ ನಾವು. ಆ್ಯಕ್ಚುಲಿ ವಿಜು ಅವ್ರ ಅಜ್ಜಿಗೆ ಒಂದು ಸ್ವಲ್ಪ ಮೆಡಿಸಿನ್ ಅದು ಬೇಕಾಗಿದ್ದು, ಅದಕ್ಕೆ ಅವಳು ಮೆಡಿಸಿನ್ ತೊಗೋಬೇಕಂತ ಹೇಳಿ ಇಲ್ಲೇ ಬಂದಿದ್ವಿ ನಾವು ಮೆಡಿಸಿನಲ್ಲಿ. ಸೌಜು ಚಾಕ್ಲೇಟ್ ನೋಡಿ ಹೇಗೆ ಮಾಡ್ತಾನೆ ನಿದ್ದಿಗೆದಿಂದ. ಆ್ಯಕ್ಚುಲಿ ಅವ ಎದ್ದಿದ್ದ. ಆವಾಗ ಸೌಜು ವಿಜು ಕಡೆ ಹೋಗೋದು, ಇಲ್ಲಾಂದ್ರೆ ಬರ್ತಾನೋ ಇಲ್ಲೋ ಅಂತ ಹೇಳಿ ಅಂತ ಇದ್ಲು ವಿಜು. ಹಾಗೆ ಹೀಗೆ ಅಂತ ಮಾಡಿ ಅವನ ಜೊತೆ ನಾವು ಫೋಟೋ ಶೂಟ್ ಅಂತೂ ಮಾಡ್ಕೊಂಡ್ವಿ. ಇವಾಗ ನಾವು ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಿನ್ನಬೇಕಂತ ಹೇಳಿ ನಾವು ಹೋಟೆಲ್ಗಂತ ಹೋಗ್ತಾ ಇದ್ದೇವೆ ಫ್ರೆಂಡ್ಸ್. ಎಲ್ಲೂ ನೋಡಿ ಫ್ರೆಂಡ್ಸ್ ಹೇಗೆ ಮಾಡ್ತಾ ಇದ್ದೇನೆ. ಸೌಜು ಅಂತೂ ಕೇಳ್ತಾನೆ ಇದ್ದಿದ್ದಿಲ್ಲ. ಒಂದು ಫೋಟೋ ತೆಗಿಬೇಕಾದ್ರೆ ಅವನಿಗೆ ಸಾಕು ಸಾಕಾಗೋಯ್ತು ಅವನ ಜೊತೆ ನಮಗೆ. ಇವಾಗ ನೋಡಿ ಸ್ವಲ್ಪ ಲೈಟಾಗಿ ಸ್ನ್ಯಾಕ್ಸ್ ನೋಡ್ಕೊಂಡು ಮನೆಗೆ ಹೋದ್ವಿ ನಾವು ಅವತ್ತು. ಹೀಗಿತ್ತು ನೋಡಿ ಫ್ರೆಂಡ್ಸ್ ನಮ್ದು ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. Bye friends.